ನವಲಗುಂದ ಪಕ್ಷಾತೀತವಾಗಿ ಎಲ್ಲ ಮತದಾರ ಬಾಂಧವರು ಯುವ ನಾಯಕ, ಬಡವರ ಬಂಧು, ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಶ್ರೀ ವಿನೋದ್ ಅಸೂಟಿಗೆ ತಮ್ಮ ಬೆಂಬಲ ನೀಡಬೇಕೆಂದು ನವಲಗುಂದ ಶಾಸಕ ಎನ್ ಎಚ್ ಕೋನರೆಡ್ಡಿ ಕೇಳಿಕೊಂಡರು. ಹೌದು, ನವಲಗುಂದ ವಿಧಾನಸಭಾ ಮತಕ್ಷೇತ್ರದ ಶಿರಕೋಳ ಗ್ರಾಮದಲ್ಲಿ ಗ್ರಾಮಕ್ಕೆ ಪ್ರವೇಶಿಸುತ್ತಿದ್ದಂತೆ ತಮ್ಮ ನೆಚ್ಚಿನ ಶಾಸಕನಿಗೆ ಮಹಿಳೆಯರಿಂದ ಸನ್ಮಾನಿಸಿ ನಂತರ ಪ್ರಮುಖ ಬೀದಿಯಲ್ಲಿ ತೆರೆದ ವಾಹನದಲ್ಲಿ ಸಂಚರಿಸುತ್ತಾ ಗಾಂಧಿ ವೃತ್ತದಲ್ಲಿ ಸಾರ್ವಜನಿಕರನ್ನುದ್ದೇಶಿಸಿ ಮಾತನಾಡುತ್ತಾ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನ್ನನ್ನು ಅತ್ಯಂತ ಪ್ರಚಂಡ ಬಹುಮತದಿಂದ ಆರಿಸಿ ಕಳಿಸಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿಯಾಗಿ ಬರುವ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿರುವ ಯುವ ನಾಯಕ ಶ್ರೀ ವಿನೋದ್ ಅಸೂಟಿಗೆ ನನಗಿಂತಲೂ ಹೆಚ್ಚು ಮತವನ್ನು ನೀಡಿ ಗೆಲ್ಲಿಸಿಕೊಡುವ ಜವಾಬ್ದಾರಿ ನಿಮ್ಮದೆಂದು ಕೇಳಿಕೊಂಡರು. ನಾನು ವಿಧಾನಸಭೆಯಿಂದ ಹೆಚ್ಚಿನ ಅನುದಾನವನ್ನು ತರುತ್ತೇನೆ. ಅದೇ ರೀತಿಯಾಗಿ ಲೋಕಸಭೆಯಿಂದ ವಿನೋದ್ ಅಸೂಟಿಯವರು ಆಯ್ಕೆಯಾದರೆ ಲೋಕಸಭೆಯಿಂದ ಅನುದಾನ ತರಲು ನಿಮ್ಮ ಮತ ಅತ್ಯಮೂಲ್ಯವಾದದ್ದು. ಆದ್ದರಿಂದ ಬರುವ ಲೋಕಸಭಾ ಚುನಾವಣೆಗೆ ನಿಮ್ಮ ಮತ ಕಾಂಗ್ರೆಸ್ ಪಕ್ಷಕ್ಕೆ ಮೀಸಲಾಗಿರಲಿ ಎಂದು ಕೋನರೆಡ್ಡಿ ಹೇಳಿದರು. ಇದೇ ಸಂದರ್ಭದಲ್ಲಿ ಇನ್ನೊಬ್ಬ ಕಾಂಗ್ರೆಸ್ ಮುಖಂಡರಾದ ಶ್ರೀ ಎಂ ಎಸ್ ರೋಣದ್ ಮಾತನಾಡುತ್ತಾ, ಕಳೆದ ನಲವತ್ತು ವರ್ಷಗಳಿಂದಲೂ ಮಹದಾಯಿ ನೀರಿಗಾಗಿ ಹೋರಾಡುತ್ತಾ ಬಂದರೂ ಧಾರವಾಡ ಸಂಸದರು ರೈತರ ಕಷ್ಟಕ್ಕೆ ಸ್ಪಂದಿಸದೇ ಇರುವುದರಿಂದ ರೈತರ ಭೂಮಿಗೆ ನೀರು ಸಿಗದಂತಾಗಿದೆ ಹಾಗೂ ಕುಡಿಯುವ ನೀರು ಸಹ ಸಿಗಲಾರದಂಥ ಪರಿಸ್ಥಿತಿಗೆ ತಂದು ಒಡ್ಡಿದ್ದಾರೆ. ಆದ್ದರಿಂದ ವಿನೋದ್ ಅಸೂಟಿ ಅವರಿಗೆ ಮತವನ್ನು ನೀಡಿ ಗೆಲ್ಲಿಸಿ ತರೋಣ. ಏಕೆಂದರೆ ಮಹದಾಯಿಗಾಗಿ ಸಾಕಷ್ಟು ಹೋರಾಟವನ್ನು ಮಾಡುತ್ತಾ ಬಂದಿರುವ ವ್ಯಕ್ತಿ, ಇಂಥ ವ್ಯಕ್ತಿಯನ್ನು ನಾವು ಆರಿಸಿ ಕಳಿಸಿದರೆ ರೈತರ ಬಹುದಿನದ ಬೇಡಿಕೆ ಕಳಸಾ ಬಂಡೂರಿ ಅಂತಹ ಕೆಲಸವನ್ನು ಮಾಡುತ್ತಾರೆ ಎನ್ನುವ ನಂಬಿಕೆ ಕ್ಷೇತ್ರದ ಮತದಾರರಲ್ಲಿ ಮನೆ ಮಾಡಿದೆ. ಆದ್ದರಿಂದ ಗ್ರಾಮದ ಎಲ್ಲ ಮಹಿಳೆಯರು ಹಾಗೂ ಪುರುಷ ಮತದಾರರು ಅಸೂಟಿಗೆ ತಮ್ಮ ಬೆಂಬಲ ವ್ಯಕ್ತಪಡಿಸಬೇಕೆಂದು ಶ್ರೀ ವಿನೋದ್ ಅಸೂಟಿಯವರ ಪರ ಶಿರಕೋಳ ಗ್ರಾಮದವರಲ್ಲಿ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ನವಲಗುಂದ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷರಾದ ವರ್ಧಮಾನ್ ಗೌಡ್ ಹಿರೇಗೌಡರ್, ನವಲಗುಂದ ಪಟ್ಟಣ ಪಂಚಾಯತ್ ಸದಸ್ಯರಾದ ಶ್ರೀ ಜೀವನ್ ಪವಾರ್, ಮೊರಬ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀ ಮಾಲತೇಶ್ ಅಂಚಿನಾಳ್, ಧಾರವಾಡ ಜಿಲ್ಲಾ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಶಾಂತವಾ ಗುಜ್ಜಾಲ್, ಶ್ರೀ ಅಡಿಯಪ್ಪ ಗಾಣಿಗೇರ್, ಶ್ರೀಮತಿ ನಂದಿನಿ ಹಾದಿಮನಿ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಗ್ರಾಮದ ನಾಗರಿಕರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ Parameshwar Tirlapur, news forty three India, Navalgund.
ಅಭ್ಯರ್ಥಿ ಯುವ ನಾಯಕ ವಿನೋದ್ ಅಸೂಟಿ ಅವರ ಪರವಾಗಿ ತಿರ್ಕೋಳ ಗ್ರಾಮದಲ್ಲಿ ಈ ಚುನಾವಣಾ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಗೆ ಆತ್ಮೀಯರು ಹಿರಿಯರಂತ ವೇದಮೂರ್ತಿ ಮುರುಘಾಜಿ ಅವರ ಪಾದಗಳಿಗೆ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಪರಮೇಶ್ವರನ ಹೊಸೋಳವರೇ, ಸದಸ್ಯರಾದಂತ ಮಲ್ಲಮ್ಮ ಅವರೇ, ಎಲ್ಲರಿಗೂ ಹೇಳ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಸಂತೋಷ್ ಗುಜ್ಜಾಡ್ ಅವರೇ, ಸೋಮಣ್ಣ ಬಡಗೇರ್ ಅವರೇ.
ಈ ಗ್ರಾಮದ ಎಲ್ಲ ಹಿರಿಯರು, ವಿಶೇಷವಾಗಿ ಯುವಕ ಸ್ನೇಹಿತರು, ತಾಯಂದಿರು ಬಹಳ ಅದ್ದೂರಿಯಿಂದ ಸ್ವಾಗತ ಮಾಡಿ ವಿನೋದ್ ಅಸೂಟಿ ಅವರನ್ನ ಗೆಲ್ಲಿಸುವಂತ ಜವಾಬ್ದಾರಿ ನಮ್ಮದು ಅಂತ ಏನೋ ಒಂದು ಭರವಸೆಯನ್ನ ನೀಡಿಲ್ಲ. ಅದಕ್ಕೆ ತಮಗೆ ಒಬ್ಬ ಶಾಸಕನಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ಶಾಸಕನಾಗಿ ಒಂಬತ್ತು ತಿಂಗಳು ಮುಗಿತು, ಹತ್ತು ತಿಂಗಳ ಪ್ರಾರಂಭ ಆಗಿದೆ. ಒಬ್ಬ ಶಾಸಕನಾಗಿ ಎಷ್ಟು ಕೆಲಸ ಮಾಡಕ್ ಸಾಧ್ಯ ಐತಿ? ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಅದು ಚಕ್ರಿ ರಸ್ತೆ ಆಗಿರ್ಬೋದು, ಅದೇ ರೀತಿಯಾಗಿ ಬಡವರಿಗೆ ಹಕ್ಕುಪತ್ರಗಳು ಕೊಡ್ತಕ್ಕಂಥ ಇರ್ಬೋದು, ಇನ್ನೂ ಹಲವಾರು ಕೆಲಸಗಳ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಬರ್ತೇವೆ. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪರವಾಗಿ ಗಾಳಿ ಬೀಸಿದೆ. ರಾಹುಲ್ ಗಾಂಧಿ ಅವರು ಘೋಷಣೆ ಮಾಡ್ತಾರೆ, ಮಾಡ್ತೇವೆ. ನಾವು ಅಧಿಕಾರಕ್ಕೆ ಬಂದ್ರೆ ಬಿ ಪಿ ಎಲ್ ಕಾರ್ಡ್ ಇರ್ತಕ್ಕಂಥ ಎಲ್ಲರಿಗೂ ಪ್ರತಿ ಮನೆಗೆ ಒಂದು ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಘೋಷಣೆ ಮಾಡ್ತಾರೆ. ಯಾರಿದ್ದಾರೆ? ಭಾರತೀಯ ಜನತಾ ಪಾರ್ಟಿಯವರು ಟಾಟಾ, ಅಂಬಾನಿ, ಬಿರ್ಲಾ ಅವರಿಗೆ ಕೊಟ್ಟಾರ. ನಾವು ಬಡವರಿಗೆ ಕೊಟ್ಬಿಡೋಣ ಏನಾಗತ್ತೆ ಅಂತ ತಿಳ್ಕೊಂಡು ಹೇಳಿ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಗಟ್ಟಿಯಾದಂತ ನಿರ್ಧಾರ ತೆಗೆದುಕೊಂಡ್ವಿ. ಮತ್ತು ಸರ್ವಧರ್ಮ ಕೂಡ ಕೊಡ್ತಕ್ಕಂಥದ್ದು. ನಾವು ಯಾವಾಗಲೂ ಕಾಂಗ್ರೆಸ್ ಪಕ್ಷ ಸರ್ವಧರ್ಮದ ಪಕ್ಷ, ಎಲ್ಲರೂ ಕಟ್ಕೊಂಡು ನಾವು ಬಾಳೆ ಮಾಡ್ತಕ್ಕಂಥದ್ದು. ಇವತ್ತು ವಿನೋದ್ ಅಸೂಟಿ ಅವ್ರನ್ನ ನನ್ನ ಚುನಾವಣೆಯಲ್ಲಿ ನಾವು ಅವ್ರು ಜಾಯಿಂಟ್ ಆಗಿ ಬಂದಾಗ ಒಂದ್ ಮಾತು ಕೊಟ್ಟಿದ್ದೆ ನಾನು. ನಾನು ಅಧಿಕಾರಕ್ಕೆ ಬಂದ ಗಳಿಕೆನ ವಿನೋದ್ ಅಸೂಟಿ ಅವ್ರನ್ನ ರಾಜ್ಯ ಮಟ್ಟದ ನಿಗಮ ಮಂಡಳಿಗೆ ನೇಮಕ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದೆ. ನಿಮ್ಗೆ ನೆನಪಿರ್ಬೇಕು. ಕೊಟ್ಟ ಮಾತ್ರ ಅವ್ರ ಅಧಿಕಾರ ಕೊಟ್ವಿ. ಯೋಗ ಹೆಂಗ ಹೆಂಗ್ ಕೂಡೈತಂದ್ರ, ನಾನು ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ಶಾಸಕನಾದ್ರ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು, ವೇಣುಗೋಪಾಲ್ ಅವರು, ಖರ್ಗೆ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಒಬ್ಬ ಯುವಕರಿಗೆ, ಅದು ನಮ್ಮ ಕ್ಷೇತ್ರದವರು, ಅವ್ರಿಗೊಂದು ಎಂ ಪಿ ಟಿಕೆಟ್ ಕೊಟ್ರಲ್ಲ ಅವ್ರು. ಅದಕ್ಕೆ ದಯವಿಟ್ಟು ತಾವು ಯಾವುದೇ ಎಲೆಕ್ಷನ್ ಬರ್ಲಿ, ಎಂ ಪಿ ಬರ್ಲಿ, ಎಂ ಎಲ್ ಎ ಬರ್ಲಿ, ಜೆಡ್ ಪಿ ಬರ್ಲಿ, ಟಿ ಪಿ ಬರ್ಲಿ, ಎ ಪಿ ಎಂ ಸಿ ಬರ್ಲಿ, ನೀವು ಓಟ್ ಕಾಂಗ್ರೆಸ್ ಹಾಕ್ರಿ. ಕೆಲಸ ನನ್ನ ಗುತ್ತಿಗೆ ರಾತ್ರಿ ಹನ್ನೆರಡಕ್ಕೆ ಕೇಳಿ ಮಾಡ್ಕೊಳ್ಳಿಕ್ಕೆ ನನ್ನ ಹೆಸರು ಕರಿಬೇಡ. ಬಹಳ ಜನ ಮಾತಾಡ್ತಾರೆ, ನಾನು ಎಂದೂ ಸುಳ್ಳು ಹೇಳಂಗಿಲ್ಲ. ಒಬ್ಬ ಶಾಸಕನಾಗಿ ಟೆಂಡರ್ ಕರೆಸುವಂತ ಅಂತಿಮ ತೀರ್ಮಾನ ತೆಗೆದುಕೊಂಡೆ. ಕೇಂದ್ರ ಸರ್ಕಾರ ಅನುಮತಿ ಕೊಟ್ಬಿಟ್ಟಿದ್ರೆ ಈ ಸತಿ ಕಾಮಗಾರಿ ಪ್ರಾರಂಭ ಆಗ್ತದೆ. ಅದಕ್ಕೆ ಆ ಕಾಮಗಾರಿ ಮಾಡಿಸೋ ಜವಾಬ್ದಾರಿ ನಮ್ಮ ಕಾಂಗ್ರೆಸ್ ಪಾರ್ಟಿಗಿದೆ. ಅದು ಕೂಡ ರೈತರಿಗೆ ಬೆಳೆ ಪರಿ
ನಲವತ್ತೇಳಕ್ಕೂ ಹೆಚ್ಚು ಕಿಲೋಮೀಟರ್ ರಸ್ತೆ ಇವತ್ತು ರಸ್ತೆ ಕಾಮಗಾರಿಯನ್ನು ಪೂರ್ಣ ಮಾಡಿದ್ದಾರೆ. ಯಾವುದಾದ್ರೂ ರಾಜ್ಯದಲ್ಲಿ ಒಂದು ನೂರ ನಲವತ್ತೇಳು ಕಿಲೋಮೀಟರ್ಗಿಂತ ಹೆಚ್ಚು ಚಕಡಿ ರಸ್ತೆ ಮಾಡಿದ್ರೆ ಅದು ಎನ್ ಎಚ್ ಕೋನರೆಡ್ಡಿ ಅವರು ಅಂದ್ರೆ ತಪ್ಪಾಗಲಾರದು.
ಬಂಧುಗಳೇ, ಈ ರಸ್ತೆಯನ್ನ ಮೊನ್ನೆ ಮುಖ್ಯಮಂತ್ರಿಯವರು ಬಂದು ಸುಮಾರು ಎರಡು ನೂರ ಎಂಬತ್ಮೂರು ಕೋಟಿಗಳ ಶಂಕುಸ್ಥಾಪನೆ ಹಾಗೂ ಅಡಿಗಲ್ಲನ್ನ ಮಾಡಿ ಹೋಗಿದ್ದು ತಮಗೆಲ್ಲರಿಗೂ ತಿಳಿದಿರ್ತಕ್ಕಂಥ. ಅದೇ ರೀತಿ ಬರುವ ಮೇ ಏಳನೇ ತಾರೀಕು ವಿನೋದ್ ಅಸೂಟಿ ಅವರ ಪರೀಕ್ಷೆ ಇದೆ. ಯಾಕಂದ್ರೆ ವಿನೋದ್ ಅಸೂಟಿ ಅವರಿಗೆ ನೀವು ಹಾಕುವಂತ ಓಟು ಕೇವಲ ವಿನೋದ್ ಅಸೂಟಿ ಅವರಿಗೆಲ್ಲ, ಕೇವಲ ಕಾಂಗ್ರೆಸ್ ಪಕ್ಷಕ್ಕಲ್ಲ, ಈ ಕಳಸಾ ಬಂಡೂರಿ ಮಹದಾಯಿಯ ಹೋರಾಟಗಾರರ ಗೆಲುವಿಗಾಗಿ ಒಂದು ಓಟನ್ನ ಇವತ್ತು ಹಾಕಬೇಕಾಗುತ್ತದೆ. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿಜಿ ಅವರು ವಾಗ್ದಾನ ಮಾಡಿದ್ರು, ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೇನೆ ಅಂತ ಹೇಳಿ. ಹತ್ತು ವರ್ಷದಲ್ಲಿ ಕೂಡ ಎರಡು ಕೋಟಿ ಉದ್ಯೋಗ ಕೊಡ್ಲಿಕ್ಕೆ ಅವ್ರ ಕಡೆಯಿಂದ ಸಾಧ್ಯ ಆಗಿಲ್ಲ. ಇನ್ನೂ ಇರುವಂತ ಉದ್ಯೋಗಗಳನ್ನ ಕಡಿತ ಮಾಡಿದ್ದಾರೆ ಅಂದ್ರೆ ತಪ್ಪಾಗಲ್ಲ ಬಂಧುಗಳೇ. ಯಾಕಂದ್ರೆ ನಮ್ಮ ಯುವಕರು ಅದನ್ನ ಕೇಳಬಾರ್ದಂತ ಅವ್ರ ಕೈಯಾಗ ಅಗ್ಗದ ದರದ ನೆಟ್ ಅನ್ನ ಕೊಟ್ಟು, ಮೊಬೈಲ್ ಅನ್ನ ಕೊಟ್ಟು, ಆ ಮೊಬೈಲ್ ನಲ್ಲಿ.